ಸಹೃದಯಿ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋವನ್ನ ನೋಡಿ ಸಪೋರ್ಟ್ ಮಾಡ್ತಿರುವಂತ ನಿಮ್ಗೆಲ್ರಿಗೂ ಧನ್ಯವಾದವನ್ನ ಹೇಳ್ತಾ ಇಂದಿನ ವಿಡಿಯೋ ಸ್ಪೆಷಲ್ ಆಗಿರುತ್ತೆ. ಏನು ಅಂತ ಕೇಳ್ತೀರಾ? ಈ ಸರಿ ರಿಸಲ್ಟ್ ಬಂತು SSLC, ಅದ್ರಲ್ಲಿ ಹೆಚ್ಚಿನ ಮಕ್ಕಳು ಕನ್ನಡದಲ್ಲಿ ಫೇಲ್ ಆಗಿದ್ದಾರೆ. ಅದು ನಮ್ಮ ಕನ್ನಡಾಂಬೆಯ ಮಕ್ಕಳು. ಯಾಕೆ ಹೀಗಾಯ್ತು? ಕನ್ನಡದಲ್ಲಿ ಯಾಕೆ ಫೇಲ್ ಆಗ್ತಿದ್ದಾರೆ? ಹಾಗೆ ಹೆಚ್ಚಿನ ಜನ ಪೋಷಕರು ಕಮೆಂಟ್ ಮಾಡ್ತಿದ್ದಾರೆ, ಮೇಡಮ್ ನಮ್ಮ ಮಕ್ಕಳು ಕನ್ನಡ ಬರೆಯೋದಕ್ಕೆ ಓದೋದಕ್ಕೆ ತುಂಬಾ ಕಷ್ಟಪಡ್ತಿದ್ದಾರೆ, ಪ್ರಯತ್ನ ಪಡ್ತಾರೆ, ಅದು ಡಿಫಿಕಲ್ಟ್ ಅಂತಾರೆ, ಅದನ್ನ ಹೆಂಗೆ ನಾವು ಸರಳವಾಗಿ ಹೇಳ್ಕೊಡ್ಬಹುದು ಮತ್ತೆ ಅವರನ್ನ ಪಾಸ್ ಮಾಡ್ಬೋದು? ಸೊ ಈ ವಿಷಯದ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ನನಗೆ ಈ ವಿಷಯದ ಬಗ್ಗೆ ಎಷ್ಟು ನಾಲೆಜ್ ಇದೆಯೋ ಅದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಆದ್ರೆ ನೀವು ಅದನ್ನ ಪಾಲಿಸಿ ನೋಡ್ಬೇಕು. ಸುಮ್ನೆ ಹೀಗ್ ವಿಡಿಯೋ ನೋಡ್ಬಿಟ್ಟು ಕ್ಲೋಸ್ ಮಾಡಿದ್ರೆ ಯಾವ್ದೂ ಆಗಲ್ಲ. ಹೆಚ್ಚಿನ ಜನ ಪ್ರಾಬ್ಲಮ್ ಅದೇನೆ, ವಿಷಯಗಳನ್ನ ತಿಳ್ಕೊಂತಾರೆ, ಏನೂ ಸಮಸ್ಯೆ ಇಲ್ಲ, ಆದ್ರೆ ಅದನ್ನ ಪಾಲಿಸೋದ್ರಲ್ಲಿ ಎಡವುತ್ತಿದ್ದಾರೆ. ಬಟ್ ಆತರ ಮಾಡಕ್ ಹೋಗ್ಬೇಡಿ. ಏನನ್ ಕೇಳ್ತಿರೋ ಅದನ್ನ ಒಂದ್ ಸ್ವಲ್ಪ ದಿನ ರೂಢಿ ಮಾಡ್ಕೊಳ್ಳಿ, ಖಂಡಿತ ಹೆಲ್ಪ್ ಆಗುತ್ತೆ. ಓಕೆ, ವಿಷಯಕ್ಕೆ ಬರೋಣ. ಮೊದ್ಲಿಗೆ ಕನ್ನಡ ಕಠಿಣತೆ ಯಾಕೆ? ನನ್ನ ಪ್ರಕಾರ ನಮಗೆ ಯಾವುದ್ರ ಮೇಲೆ ಆಸಕ್ತಿ, ಒಲವು, ಪ್ರೀತಿ ಇರುತ್ತೋ ಅದು ಕಠಿಣ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಪ್ರೀತಿ ಯಾವ ವಿಷಯದಲ್ಲಿ ಕಡಿಮೆ ಆಗುತ್ತೋ ಆವಾಗ ನಮ್ಗೆ ಅವೆಲ್ಲವೂ ಕಠಿಣ ಆಗಿ ಕಾಣಿಸುತ್ತೆ. ಈಗ ಸ್ಟೇಟ್ syllabus ನವರಿಗೆ ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ಆಗಿರುತ್ತೆ, ಅವ್ರು ಕಂಪಲ್ಸರಿ ಓದ್ಲೇಬೇಕು, ಅದನ್ನ ಎಕ್ಸಾಮ್ 10th ತಗೊಳ್ಳಬೇಕು, ಅವ್ರಿಗೆ ಅನಿವಾರ್ಯ. ಆದ್ರೆ CBSE ಅವರು ಏನ್ ಮಾಡ್ತಾರೆ, 8th ತನಕ ಕಂಪಲ್ಸರಿ ಇರುತ್ತೆ, 9th 10th ಅಲ್ಲಿ ಅವ್ರು ಎಸ್ಕೇಪ್ ಆಗ್ತಾರೆ. ಅವರ ಯಾವ ಸಬ್ಜೆಕ್ಟ್ ಅವ್ರಿಗೆ ಇಷ್ಟ, ಹಿಂದಿ, ಇಂಗ್ಲಿಷ್, ಸಂಸ್ಕೃತ, ಅವ್ರು ಅದನ್ನ ತಗೊಂಡು ಪಾಸ್ ಆಗ್ತಾರೆ. ಈಗ ಬರ್ತಿರೋದು ಪ್ರಾಬ್ಲಮ್ ಸ್ಟೇಟ್ ಮಕ್ಳಿಗೆ. ಸ್ಟೇಟ್ ಮಕ್ಕಳು ಕನ್ನಡದಲ್ಲಿ ಫೇಲ್ ಆಗ್ತಿದ್ದಾರೆ ಅಲ್ವಾ? ನಾ ಹೇಳ್ದೆ, ಪ್ರೀತಿಸಿ ಆ ಒಂದು ಕನ್ನಡವನ್ನ, ಅಭಿಮಾನವನ್ನ ನಿಮ್ಮಲ್ಲಿ ಬೆಳೆಸ್ಕೊಳ್ಳಿ. ಆವಾಗ ಎಂತ ಕಠಿಣತೆ ಕೂಡ ಈಸಿ ಆಗತ್ತೆ. ನಿಮ್ಗಿದು ಬೋರ್ ಹೊಡಿಸ್ಬೋದು, ಏನ್ ಮೇಡಮ್ ನೀವು ಏನೋ ಒಂದ್ ಹೇಳ್ತೀರಾ ಅಂದ್ರೆ ಪ್ರೀತಿ ಅದು ಇದು ಅಂತ ಕೂತಿದ್ದೀರಾ ಅಂತ. ಖಂಡಿತ ಇಲ್ಲ, ವಿಷಯಕ್ಕೆ ಬರ್ತೀನಿ. ಒಂದು, ಅದ್ರ ಬಗ್ಗೆ ಆಸಕ್ತಿ ಬೆಳೆಸ್ಕೊಳ್ಳಿ, ಇನ್ನೊಂದು ಪ್ರೀತಿಸಿ ಕನ್ನಡವನ್ನ. ಎರಡನೇದು, ನಮ್ಮ ಮಕ್ಳಿಗೆ ಏನಾಗ್ತಿದೆ ಅಂತಂದ್ರೆ ಬೇಸಿಕ್ ಫೌಂಡೇಶನ್ ಅಂತಾರಲ್ಲ, ಅದು ಕರೆಕ್ಟ್ ಆಗಿ ಸಿಗ್ಲಿಲ್ಲ ಅಂದ್ರೆ ಕನ್ನಡ ಅಂತಲ್ಲ, ಯಾವ್ದನ್ ಕಲಿಯೋದು ಕೂಡ ಕಷ್ಟ. ಅದ್ರಲ್ಲೂ ಕನ್ನಡ ಅಂದ್ರೆ ಮಕ್ಳು ಹೇಳೋದು, ಮೇಡಮ್ ಇಂಗ್ಲಿಷ್ ಅಂದ್ರೆ ಅದ್ರಲ್ಲಿ ಒತ್ತಕ್ಷರ ಇಲ್ಲ, ದೀರ್ಘ ಇಲ್ಲ, ಈಸಿಯಾಗಿ ಬರ್ಕೊಂಡು ಹೋಗ್ಬೋದು. ಬಟ್ ಕನ್ನಡ ಅಂದ್ರೆ ಒತ್ತಕ್ಷರಗಳಿರುತ್ತೆ, ದೀರ್ಘ ಇರುತ್ತೆ, ಅನುಸ್ವಾರ ಇರುತ್ತೆ, ವಿಸರ್ಗ ಇರುತ್ತೆ, ಇವೆಲ್ಲ 9 ಅಕ್ಷರಗಳು ಕಲಿಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಡಿಫಿಕಲ್ಟ್ ಅನ್ನಿಸ್ಬಹುದು. ಓಕೆ, ಸರಳ ಮಾಡ್ಕೊಳ್ಳೋಣ ಅಲ್ವಾ ಈಗ ಹೇಗಂತ. ಮೊದಲಿಗೆ ಬೇಸಿಕ್. ಈಗ ಈ ವಿಡಿಯೋವನ್ನ ನೋಡ್ತಿರುವಂತಹ ಸ್ವಲ್ಪ ಕೆಲವು ಜನ ಚಿಕ್ಕ ಮಕ್ಳ ಪೇರೆಂಟ್ಸ್ ಕೂಡ ಇರ್ಬೋದು. ಅವ್ರೇನ್ ಮಾಡ್ಬೇಕು, ಬೇಸಿಕ್ ಅನ್ನ ಚೆನ್ನಾಗಿ ಹೇಳ್ಕೊಡ್ಬೇಕು. ಸ್ಕೂಲಿಂದ ನೀವು ಎಕ್ಸ್ಪೆಕ್ಟ್ ಮಾಡಬೇಡಿ. ಸ್ಕೂಲಲ್ಲಿ ನಿಮ್ಗೆ ಸಿಗುವಂತ ಟೀಚರ್, ನಿಮ್ಮ ಮಕ್ಳಿಗೆ ಸಿಗುವಂತ ಟೀಚರ್ ಕನ್ನಡದ ಮೇಲೆ ಅಭಿಮಾನ ಇದ್ದು ಕನ್ನಡವನ್ನ ಮಕ್ಕಳಿಗೆ ನೀಟಾಗಿ ಹೇಳ್ಕೊಡ್ಬೇಕು ಅಂತ ಏನಾದ್ರೂ ವಿಶೇಷ ಕೌಶಲ್ಯತೆ ಬೇಕಾಗತ್ತೆ. ಕನ್ನಡವನ್ನ ತಿಳಿಸ್ಕೊಡೋದು ಅಷ್ಟು ಸುಲಭವಲ್ಲ.
ಅದ್ರ ಬಗ್ಗೆ ಒಲವಿದ್ದ ಟೀಚರ್ ಸಿಕ್ಕಿದ್ರೆ ನಿಜವಾಗ್ಲೂ ಮಕ್ಕಳು ಕನ್ನಡವನ್ನ ಈಸಿಯಾಗಿ ಕಲಿತಾರೆ. ಆದ್ರೆ ಸ್ಕೂಲಲ್ಲಿ, ಈ ಪ್ರೈವೇಟ್ school ತಗೊಳ್ಳಿ, ಕನ್ನಡ ಟೀಚರ್ ಅಂತಂದ್ರೇನೆ ಅವರಿಗೆ ಒಂಥರ ಕನ್ನಡ ತಾನೆ ಹೆಂಗೋ ನಡೆದು ಹೋಗುತ್ತೆ, ಸೈನ್ಸು ಮ್ಯಾಥ್ಸ್ ಅಲ್ಲ ಅಲ್ವಾ, ಹೆಂಗೋ ಯಾವ್ದೋ ಟೀಚರ್ ತಗೊಂಡ್ರೆ ಆಗುತ್ತೆ ಅನ್ನೋ ಮನಸ್ಥಿತಿ ಇದೆ. ಹಾಗಾಗಿ ಅವರು ಅಷ್ಟೇ ಕನ್ನಡದ ಹೆಂಗ್ ಬೇಕೋ ಹಂಗ್ ಪಾಠ ಮಾಡ್ತಿದ್ದಾರೆ, ಮಕ್ಳಿಗಿನ್ನೂ ಡಿಫಿಕಲ್ಟ್ ಆಗ್ತಿದೆ. ಸೊ ಹಾಗಾಗಿ ನೀವೇ ಮನೆಯಲ್ಲಿ ಬೇಸಿಕ್ ಅವರಿಗೆ ಹೆಂಗ್ ಹೇಳ್ಕೊಡ್ಬೋದು ಅನ್ನೋದನ್ನ ಮುಂದೆ ಹೇಳ್ತೀನಿ. ಬೇಸಿಕ್ ಫೌಂಡೇಶನ್, ಬೇಸಿಕ್ ಕರೆಕ್ಟ್ ಆಗಿರ್ಬೇಕು. ನಮ್ಮ ಭಾಷೆ ಆಟಕ್ಕುಂಟು ಲೆಕ್ಕಕ್ಕಿಲ್ದಂಗ್ ಆಗ್ತಿದೆ ಈಗ education ಅಲ್ಲಿ. ಆಟಕ್ಕುಂಟದು, ಬಟ್ ಲೆಕ್ಕಕ್ಕೆ ಸಿಗ್ತಾ ಇಲ್ಲ. ನಾನು ಹೇಳಿದ್ನಲ್ವಾ, ಟೀಚರ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳೋದ್ರಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ. ಹಾಗೆ ಅವ್ರಿಗೆ ಸ್ಯಾಲ್ರಿ ಕೊಡೋದ್ರಲ್ಲಿ ಕೂಡ ಅಷ್ಟು ಕಷ್ಟ ಇದೆ ಲ್ಯಾಂಗ್ವೇಜ್ ಟೀಚರ್ಗೆ. ಇವೆಲ್ಲವೂ ಕೂಡ ಇಂದು ಕನ್ನಡ ಕಲಿಯೋದಕ್ಕೆ ತೊಡಕಾಗ್ತಿದೆ. ಆಮೇಲೆ ಅನವಶ್ಯಕ ಪಾಠಗಳು, ಈ ಬುಕ್ ಅನ್ನ ರೆಡಿ ಮಾಡ್ತಾರೆ ನೋಡಿ, ಅವ್ರೇನ್ ಮಾಡ್ತಾರೆ, ಬೇಕೋ ಬೇಡವೋ ಮಕ್ಕಳ ಒಂದು ಏಜ್ ಲೆವೆಲ್ಗೆ ತಕ್ಕಂತಹ ಪಾಠ ನನ್ ಪ್ರಕಾರ ಅದ್ರಲ್ಲಿ ಇಲ್ಲ. ಈಗ ಒಂದ್ ಎಕ್ಸಾಂಪಲ್ ತಗೊಳ್ಳೋಣ. ಚಿಕ್ಕ ವಚನಗಳಿದೆ, ವಚನಗಳನ್ನ ಕಲ್ಸೋಣ, ಆದ್ರೆ ಅದ್ರಲ್ಲೂ ಕೂಡ ಡಿಫಿಕಲ್ಟ್ ವಚನಗಳಿರುತ್ತೆ. ಅದನ್ನ ಥರ್ಡ್ ಸ್ಟ್ಯಾಂಡರ್ಡ್, ಫೋರ್ತ್ ಸ್ಟ್ಯಾಂಡರ್ಡ್ ಮಕ್ಕಳ ಬುಕ್ ಅಲ್ಲಿ ಕೂಡ ನಾನು ನೋಡಿದೀನಿ. ಅವ್ರಿಗೆ ಮೊದ್ಲೇನೆ ಓದೋದಕ್ಕೆ ಕನ್ನಡ ಬರ್ತಿರ್ಲಿರುವಾಗ ಈ ಡಿಫಿಕಲ್ಟ್ ವರ್ಡ್ ಇರುವಂತಹ ಒಂದು ಪಾಠವನ್ನ ಹಾಕಿದಾಗ ಅವ್ರಿಗಿನ್ನೂ ಅದು ಕಷ್ಟ ಆಗುತ್ತೆ. ಹೇಳ್ತಾರಲ್ಲ, ನೀರನ್ನೇ ಕುಡಿಯಕ್ ಆಗದಿರೋ ಗಂಟಲಲ್ಲಿ ಕಡುಬನ್ನ ತುರುಕಿದ್ರೆ ಹೇಗೆ? ಕನ್ನಡದಲ್ಲಿ ಸ್ವರ, ವ್ಯಂಜನ, ಯೋಗವಾಹಗಳು, ಕಾಗುಣಿತಗಳು ಇವನ್ನೆಲ್ಲ ಪರ್ಫೆಕ್ಟ್ ಆಗಿ ಸಣ್ಣ ವಯಸ್ಸಲ್ಲೇ ಕಲಿಸ್ಬೇಕಾಗತ್ತೆ, ಕಲ್ತ್ಕೋಬೇಕು. ಮತ್ತೆ ಈಗ ನೀವು 8th, 9th, 10th ಗೆಲ್ಲ ಹೋದಾಗ ಅಲ್ಲಿ ಏನ್ ಪಾಠಗಳು, ಛಂದಸ್ಸಿರುತ್ತೆ, ಹಳೆಗನ್ನಡಗಳಿರುತ್ತೆ, ಆಮೇಲೆ ಅಲಂಕಾರಗಳಿರುತ್ತೆ. ಇವೆಲ್ಲವನ್ನ ಕಂಪಲ್ಸರಿ ಮಕ್ಳಿಗೆ ಹೇಳ್ಬೇಕು ಅಂತ ಅನಿವಾರ್ಯತೆ ನನಗಿಲ್ಲ ಅನ್ಸುತ್ತೆ. ಯಾಕಂದ್ರೆ ಈಗ ನಾವು ಛಂದಸ್ಸು, ಹಳೆಗನ್ನಡ, ನಮ್ಮ ಹಳೆ ತುಂಬಾ ಕವಿಗಳು, ತುಂಬಾ ಪ್ರತಿಭಾವಂತರು ಅದನ್ನೆಲ್ಲ ಬರ್ದಿದ್ದಾರೆ, ನಾವು ತಿಳ್ಕೋಬೇಕು. ಆದ್ರೆ ಅದನ್ನ ಎಕ್ಸಾಮಿಗೆ ಇಡುವಂತ ನೆಸೆಸಿಟಿ ಇಲ್ಲ ಅನ್ಸುತ್ತೆ. 20 ಮಾರ್ಕ್ ಗ್ರಾಮರ್ ಮೇಲೆ ಇಂಥದ್ ಮೇಲೆ ಬಂದಾಗ ಮಕ್ಳಿಗೆ ಅದು ಡಿಫಿಕಲ್ಟ್ ಆಗುತ್ತೆ. ಈಗ ಹಳೆಗನ್ನಡವನ್ನ ನಾವು ಮುಂದೊಂದ್ ದಿವಸ ಎಲ್ಲಿ ಉಪಯೋಗಿಸ್ತೀವಿ, ಅದನ್ನ ತಿಳಿಸ್ಲಿ, ಎಲ್ಲ ಒಂದು ಪಾಠ ಎರಡು ಪಾಠ ಇಟ್ರೆ ಸಾಕಾಗ್ಬೋದು. ಯಾಕಂದ್ರೆ ನಮ್ಮ ಕನ್ನಡ ಸಂಸ್ಕೃತಿ ಹೀಗಿತ್ತು ಅನ್ನೋದು ತಿಳಿಸೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ಮುಂದೆ ಡಿಗ್ರಿ ಮಾಡುವಾಗ ಸೇರಿಸ್ಬೋದು, ಆವಾಗ ಮಕ್ಳು ಸ್ವಲ್ಪ ತಿಳ್ಕೊಂಡಿರ್ತಾರೆ, ಅದು ಅವ್ರ ಇಂಟ್ರೆಸ್ಟ್ ಇರೋರು ಮಾತ್ರ ಅದನ್ನ ತಗೊಂತಾರೆ ಆ ಕನ್ನಡವನ್ನ. ಸೊ ಅವ್ರಿಗದು ಈಸಿ ಆಗುತ್ತೆ. ಈ ವಯಸ್, ಈ ಒಂದು 8th, 9th, 10th ಅಲ್ಲೇನೆ ಆ ಹಳೆಗನ್ನಡದ ಹಾಕಿ ಮಕ್ಳಿಗೆ ಇನ್ನೂ ಅದು ಕಷ್ಟ ಮಾಡಿ ಆ ಛಂದಸ್ಸು, ಲಘು ಗುರುಗಳ ಒಂದು ಪರಿಚಯವೇ ಇರಲ್ಲ. ಸೊ ಹಾಗಾಗಿ ಅದು ಡಿಫಿಕಲ್ಟ್ ಆಗ್ತಿದೆ. ಆಮೇಲೆ ಆ ಶಿಕ್ಷಕರಲ್ಲಿ ವಿಶೇಷ ಕೌಶಲ್ಯತೆ ಇರ್ಬೇಕು ಇದನ್ನೆಲ್ಲ ಕಲಿಸ್ಲಿಕ್ಕೆ. ಇದೆಲ್ಲವೂ ಕಾರಣಗಳಾಯ್ತು. ಮೊದ್ಲಿಗೆ ಬೇಸಿಕ್ ಚೆನ್ನಾಗಿರ್ಬೇಕು, ಶಿಕ್ಷಕರು ಚೆನ್ನಾಗಿರ್ಬೇಕು, ಅದನ್ನ ತಿಳಿಸುವಂತ ಶಿಕ್ಷಕರು ತುಂಬಾ ಕೌಶಲ್ಯತೆಯನ್ನು ಹೊಂದಿರ್ಬೇಕು. ಆಮೇಲೆ ಕನ್ನಡದ ಬಗ್ಗೆ ಪ್ರೀತಿ ಇರ್ಬೇಕು.
ಇನ್ನೊಂದೇನು ಅಂತಂದ್ರೆ, ನಾವೀಗ ಬೇರೆ ಸಬ್ಜೆಕ್ಟ್ಗಳನ್ನ ಏನ್ ಮಾಡ್ತೀವಿ, ಜಾಸ್ತಿ ಬರಿತೀವಿ. ಇಂಗ್ಲಿಷ್ ಇರುತ್ತೆ, ಸೈನ್ಸ್ ಇರುತ್ತೆ, ಸೋಷಿಯಲ್ ಇರುತ್ತೆ, ಇವೆಲ್ಲವನ್ನ ನಾವು ಇಂಗ್ಲಿಷ್ ಅಲ್ಲೇ ಬರೆಯೋದ್ರಿಂದಾಗಿ ಅದು ಸ್ಪೆಲ್ಲಿಂಗ್ ಬರೆಯೋ ಸ್ಪೀಡ್ ಆಗಬಹುದು, ಸ್ಪೀಡ್ ಆಗುತ್ತೆ. ಬಟ್ ಕನ್ನಡ ಅನ್ನೋದು ಒಂದು ಲ್ಯಾಂಗ್ವೇಜ್, ದಿನದಲ್ಲಿ ಅಥವಾ ಒಂದು ಪಾಠ ಇದ್ರೇನೆ ಪಾಠ ಇರುತ್ತೆ. ಓಕೆ, ಇದನ್ನ ಕೇಳಿದ್ಮೇಲೆ ಕೆಲವರಿಗೆ ಅನ್ಸುತ್ತೆ, ಮೇಡಮ್ ನಮ್ ರೀಸನ್ಗಳು ನಮಗೂ ಗೊತ್ತಿದೆ, ಬೇಸಿಕ್ ಚೆನ್ನಾಗಿರ್ಬೇಕು, ಅನವಶ್ಯಕ ಪಾಠಗಳಿದೆ, ಮಕ್ಳಿಗೆ ಕಷ್ಟ ಆಗ್ತಿದೆ, ಟೀಚರ್ಸ್ ಗಳ ಚೆನ್ನಾಗಿ ಸಿಗದೆ ಇರಬಹುದು, ಬಟ್ ನಾವೇನ್ ಮಾಡ್ಬಹುದು, ನಮ್ ಮಕ್ಳು ಪಾಸ್ ಆಗ್ಬೇಕು, ಅದ್ರ ಬಗ್ಗೆ ಹೇಳಿ ಅಂತ ನಿಮ್ ತಲೆಯಲ್ಲಿ ಇರಬಹುದಲ್ವಾ ವಿಷಯ. ಸೊ ಹಾಗಾಗಿ ಡೈರೆಕ್ಟ್ ಆಗಿ ಬರ್ತೀನಿ ವಿಷಯಕ್ಕೆ. ನೀವೇನ್ ಮಾಡ್ಬಹುದು ಅಂತಂದ್ರೆ, ಕನ್ನಡದ ಮೇಲೆ ಪ್ರೀತಿ ಹುಟ್ಟಿಸ್ಬಹುದಾ? ಸ್ವಲ್ಪ ಕನ್ನಡ ಮೂವಿಗಳು, ಕನ್ನಡ ಮೂವಿ ಅಂತಂದ್ರೆ ಯಾವ್ದಾದ್ರು ಮೂವಿ ಅಂತಲ್ಲ, ಕನ್ನಡ ನಾಡಿನ ಬಗ್ಗೆ ಅಭಿಮಾನ ಹುಟ್ಟುವಂತ ಒಂದಿಷ್ಟು ಮೂವಿನ ಮಕ್ಕಳ ಜೊತೆ ಕೂತ್ಕೊಂಡು ನೋಡ್ಬೋದು. ಕನ್ನಡವನ್ನ ಮಾತಾಡೋದಕ್ಕೆ ಮನೇಲಿ ಬಿಟ್ಬಿಡಿ. ಕೆಲವರು ಕನ್ನಡವನ್ನ ಮನೇಲಿ ಮಾತಾಡ್ತಾರೆ ಅಂದ್ರೆ ಬೈದ್ ಬಿಡ್ತಾರೆ, ಕನ್ನಡ ಮಾತಾಡ್ಬೇಡ, ಇಂಗ್ಲಿಷ್ ಅಲ್ಲಿ ಮಾತಾಡು ಅಂತ. ಮಸ್ಟು ಕನ್ನಡವನ್ನ ಕಲೀಲಿ, ಮಾತಾಡ್ಲಿ, ಏನು ಸಮಸ್ಯೆ ಇಲ್ಲ. ಆಮೇಲೆ ನೀವೇನ್ ಮಾಡ್ಬೋದು ಅಂತ ಹೇಳ್ತೀನಿ. ಈಗ ಸ್ಟಾರ್ಟ್ ಆಗತ್ತೆ. school ಸ್ಟಾರ್ಟ್ ಆದಾಗ ಏನ್ ಮಾಡ್ತೀರಾ? ಈಗ 7 ಪೀರಿಯಡ್ ಇದ್ರೆ ಅದ್ರಲ್ಲಿ ಒಂದು ಪೀರಿಯಡ್ ಅಂತೂ ಕನ್ನಡ ಇದ್ದೇ ಇರುತ್ತೆ. ಅದು ಎಷ್ಟು ಪಾಠ ಮಾಡ್ಲಿಕ್ಕೆ ಸಾಧ್ಯ ಅವರಿಗೆ? ಇಡೀ ಬುಕ್ಸ್ ಅಲ್ಲಿ ಇರೋದನ್ನೆಲ್ಲ ಪಾಠ ಮಾಡ್ತಾರಾ? ಇಲ್ಲ. ಒಂದು ಪ್ಯಾರಾನೋ ಒಂದ್ ಎರಡು ಪ್ಯಾರಾನೋ ಅಟ್ಲೀಸ್ಟ್ ಒಂದು 45 ಮಿನಿಟ್ಸ್ ಆಗುವಷ್ಟು ಪಾಠವನ್ನ ಅವ್ರು ಮಾಡಿರ್ತಾರೆ. ನೀವೇನ್ ಮಾಡ್ಬೇಕು ಅಂತಂದ್ರೆ, ಈ ಎಷ್ಟು school ಸ್ಟಾರ್ಟ್ ಆದಾಗಿಂದ ಟಿಲ್ ಎಂಡ್ ತನಕನು ಕನ್ನಡವನ್ನ ಡೈಲಿ ಪುಸ್ತಕ ತೆಗ್ಸಿ 15 ಮಿನಿಟ್ಸ್ ಆದ್ರೆ 10 minutes writing, 10 minutes reading ಇದನ್ನು ಮಾಡಿಸಬಹುದಾ? ಸ್ಕೂಲ್ನ ಬಿಟ್ಬಿಡಿ. ಯಾಕಂದ್ರೆ ನಮ್ಗೆ ಎಲ್ಲದನ್ನ ಬದಲಿ ಮಾಡೋದಕ್ಕಾಗತ್ತಾ? ಇಲ್ಲ. ಈಗ ಟೀಚರ್ ಹೋಗಿ ಫುಲ್ ತುಂಬಾ ಚೆನ್ನಾಗಿರೋ ಟೀಚರ್, ಅಂದ್ರೆ ಕನ್ನಡದ ಬಗ್ಗೆ ಪ್ರೀತಿ ಇದ್ದು ಒಳ್ಳೆ ಕೌಶಲ್ಯ ಇರೋ ಟೀಚರ್ ನಿಮ್ಗೆ ಅಪಾಯಿಂಟ್ ಮಾಡೋದಕ್ಕಾಗತ್ತಾ? ಖಂಡಿತ ಇಲ್ಲ. ಸೊ ಆಮೇಲೆ ಪಾಠವನ್ನ ಈ ಪಾಠ ಬೇಡ, ಆ ಪಾಠ ಬೇಡ, ಹಳಗನ್ನಡ ಯಾಕಿದೆ, ಛಂದಸ್ಸು ಯಾಕಿದೆ, ಅದನ್ನ ಚೇಂಜ್ ಮಾಡೋದಕ್ಕಾಗತ್ತಾ? ಆಗಲ್ಲ. ಬಟ್ ಯಾರು ಚೇಂಜ್ ಆಗಬಹುದು? ನಾವು ಚೇಂಜ್ ಮಾಡಬಹುದು, ನಮ್ಮ ಮಕ್ಕಳನ್ನ ಚೇಂಜ್ ಮಾಡಬಹುದು. ನಿಮಗೆ ಡೈಲಿ 20 ಮಿನಿಟ್ಸ್ ಕನ್ನಡ ಕೊಡ್ಲೇಬೇಕು. ಎಷ್ಟು? 20 ಮಿನಿಟ್ಸ್. ಜಸ್ಟ್ ಒಂದು 10 ಮಿನಿಟ್ಸ್ ರೈಟಿಂಗ್ ಕೊಡಿ, 10 ಮಿನಿಟ್ಸ್ ರೀಡಿಂಗ್ ಕೊಡಿ. 10 ಮಿನಿಟ್ಸ್, ಅದೊಂದು 20 ಮಿನಿಟ್ಸ್ ಕೂತ್ಕೊಂಡಿರ್ಬೇಕು ನೀವು. ಓದ್ಕೊಳ್ಳೋ ಅಂತ ಹೇಳ್ಬಿಟ್ಟು ನೀವು ಹೋಗೋ ಹಾಗಿಲ್ಲ. ಏನ್ ಮಾಡ್ತೀರಾ? ಪುಸ್ತಕ ಇವತ್ತು ಪಾಠ ಮಾಡಿದ್ದಾರೆ, ಪಾಠ ಮಾಡೋದನ್ನ ಡೈಲಿ ಟೈಮ್ ಫಿಕ್ಸ್ ಮಾಡಿ, 7 to 7:30 ತಲೆ ಮೇಲೆ ತಲೆ ಬಿದ್ರು ನಾವು ಕನ್ನಡವನ್ನ ಹೇಳ್ಕೊಡೋದನ್ನ ನಿಲ್ಸೋದಿಲ್ಲ ಅಂತ. ಓಕೆ, ಕನ್ನಡವನ್ನ ಪುಸ್ತಕ ತೆಗಿತೀರಾ, ಆ ದಿನ ಏನ್ ಪಾಠ ಮಾಡಿದ್ದಾರೆ ಅದನ್ನ ಓದಿಸ್ತೀರಾ. ಓದಿಸುವಾಗ ಮಕ್ಕಳು ಸಿಕ್ಕಾಪಟ್ಟೆ ತಪ್ಪು ಮಾಡ್ತೀರಾ, ಹೊಡೆಯೋದಕ್ಕೆ ಹೋಗ್ಬೇಡಿ. ಒಂದ್ಸರಿ ತಪ್ಪು ಮಾಡ್ತಾನೆ, ಎರಡ್ ಸರಿ ತಪ್ಪು ಮಾಡ್ತಾನೆ, ಕಾಗುಣಿತ ತಪ್ಪು ಮಾಡ್ತಾನೆ, ಒತ್ತಕ್ಷರ, ದೀರ್ಘ ಸ್ವರ ಎಲ್ಲವೂ ಮಿಸ್ ಮಾಡ್ತಾನೆ. ಕನ್ನಡವನ್ನ ಕೇಳೋದಕ್ಕೆ ಎರಡು ಕಿವಿ ಸಾಕಾಗಲ್ಲ, ಅಷ್ಟು ಚೆನ್ನಾಗಿ ಓದ್ತಾರೆ. ತಡ್ಕೊಳ್ಳಿ, ಸಹಿಸ್ಕೊಳ್ಳಿ. ಆಮೇಲೆ ನಿಧಾನಕ್ಕೆ ನೀವು ಹೇಳ್ಕೊಡಿ, ಆಯ್ತಾ? ಓದದ ಫಸ್ಟ್ ಒಂದ್ ದಿವಸ ತಪ್ಪೇ ಆಗುತ್ತೆ, ಸೆಕೆಂಡ್ ದಿನ ತಪ್ಪಾಗುತ್ತೆ, ಪರವಾಗಿಲ್ಲ.
ಆಮೇಲೆ ಏನ್ ಮಾಡ್ತೀರಾ, ಬರೆಸ್ತೀರಾ. ಎಷ್ಟು ಓದಿರ್ತಾರೋ, ಎಷ್ಟು ಓದ್ತಾರೋ ಅದನ್ನ ಫಸ್ಟ್ ಒಂದ್ಸರಿ ನೋಡ್ಕೊಂಡ್ ಬರೀತಾರೆ. 10 ಮಿನಿಟ್ಸ್ ಓದಾಯ್ತು, 10 ಮಿನಿಟ್ಸ್ ಬರ್ದಾಯ್ತು. ಆ ಒಂದು ಟೈಮ್ ಅಲ್ಲಿ 20 ಮಿನಿಟ್ಸ್ ಅಲ್ಲೇ ನೀವೇನ್ ಮಾಡ್ಬೇಕು, ಡಿಫಿಕಲ್ಟ್ ವರ್ಡ್ ಇರುತ್ತೆ. ಈಗ ಒಂದು ಊರಿನಲ್ಲಿ ಒಬ್ಬ ರಾಜನಿದ್ದನು ಅಂತ ಒಂದು ಲೈನ್ ಇದೆ ಅನ್ಕೊಳ್ಳಿ. ಊರಿನಲ್ಲಿ ರಾಜನಿದ್ದನು, ರಾಜನಿದ್ದನು, ಅದಕ್ಕೆ ಕೆಲವು ಒತ್ತಕ್ಷರಗಳು ಬರುತ್ತಲ್ವಾ, ಅಂತಹ ಡಿಫಿಕಲ್ಟ್ ವರ್ಡ್ ಅನ್ನು ಒಂದು 10 ಆ ಪ್ಯಾರದಲ್ಲಿ ಎಷ್ಟು ಬರುತ್ತೆ ಅದನ್ನ ಬರ್ಸಿ. 10ಕ್ಕೆ 10 ತಪ್ಪು ಬರೀಲಿ, ತೊಂದ್ರೆ ಇಲ್ಲ. ನಿಮ್ಮ ಒಂದು ಪೇಷನ್ಸ್ ಅನ್ನ ಕಳ್ಕೊಬೇಡಿ. 10ಕ್ಕೆ 10 ತಪ್ಪು ಬರ್ದ ನೋಡು ಹೆಂಗ್ ಬರ್ದಿದ್ಯಾ, ಇದೇನ್ ಕನ್ನಡನ ಅಂತ ಬ್ಯಾಡ್ ವರ್ಡ್ ಯೂಸ್ ಮಾಡಿ ಬೈಬೇಡಿ. ಪರವಾಗಿಲ್ಲ, ನಾಳೆ ನೋಡೋಣ ಅಂತ. ಮತ್ತೆ ಏನ್ ಮಾಡ್ತೀರಾ, ನಾಳೆ ಈ ಪಾಠದ ಜೊತೆಗೆ ನೆಕ್ಸ್ಟ್ ಡೇ ಪಾಠ ಮಾಡ್ತೀರಲ್ಲ ಅದನ್ನೂ ಸೇರಿಸಿ ಓದಿಸ್ತೀರಾ. ಅಲ್ಲಿರೋ ಡಿಫಿಕಲ್ಟ್ ವರ್ಡ್ ಅನ್ನ ಮತ್ತೆ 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 ಕೊಡ್ತಾ ಹೋಗ್ತೀರಾ. ಆಗ ನಿಜ ಹೇಳ್ತೀನಲ್ಲ, ಎಂತಹ ದೊಡ್ಡ ಮಕ್ಳು ಕೂಡ, ದೊಡ್ಡ ಮಕ್ಳು ಯಾರು ಇಲ್ಲ, ನಾನು ಇದನ್ನ ಯಾವಾಗ್ಲೂ ಹೇಳ್ತಿರ್ತೀನಿ, ನೀವ್ ಅನ್ಕೊಂಡಿದಿರಲ್ಲ ಸ್ಕೂಲಲ್ಲಿ ಅನ್ಕೊಂತಾರಲ್ಲ, ಆ ಮಕ್ಳು ಕೂಡ ಪಾಸ್ ಆಗ್ಬೋದು. ಬಟ್ ಯಾರು ಇದನ್ನ ಮಾಡೋದಕ್ ಹೋಗೋದಿಲ್ಲ. ಎಲ್ರು ಹೇಳ್ತಾರೆ ಕನ್ನಡ ಡಿಫಿಕಲ್ಟು ಅಂತ. ಯಾಕ್ರಿ, ಪ್ರಯತ್ನ ಪಡ್ರಿ, ಇದನ್ನ ಫಸ್ಟ್ ಇಂದ ಎಂಡ್ ತನಕ ಮಾಡಿ ನೋಡಿ. 20 ಮಿನಿಟ್ಸ್ 24 ಅವರ್ಸ್ ಇರುತ್ತೆ ಒಬ್ಬ ಮನುಷ್ಯನಿಗೆ. ನಿದ್ದೆ ಅದು ಇದು ಎಲ್ಲ ಕಳೆದು ಒಂದು 20 ಮಿನಿಟ್ಸ್ ಕನ್ನಡ ಕೊಟ್ರೆ ಯಾವ ಮಕ್ಳು ನನ್ ಪ್ರಕಾರ ಅಂತೂ ಫೇಲ್ ಆಗೋ ಚಾನ್ಸೇ ಇಲ್ಲ. ಸ್ಕೂಲಿನ ವಿಷಯ ಬಿಟ್ಬಿಡಿ, ಹೇಳಲ್ಲ, ಎಲ್ಲದನ್ನ ಸರಿ ಮಾಡೋದಕ್ಕೆ ನಮ್ಮ ಹತ್ರ ಆಗೋದಿಲ್ಲ. ಶಿಕ್ಷಣ ವ್ಯವಸ್ಥೆ ಅಷ್ಟು ಹಾಳಾಗ್ತಾ ಇದೆ. ಅದನ್ನ ನಾವು ಏನ್ ಹೇಳ್ತಾ ಬೈಕೊಂತ ಕೂತ್ರೆ ನಮ್ ಮಕ್ಳಿಗೆ ತೊಂದ್ರೆ ಬಿಟ್ರೆ ಇನ್ಯಾರಿಗೂ ಸಮಸ್ಯೆ ಇಲ್ಲ. ಫಸ್ಟ್ ಒಂದ್ ಗೊತ್ತಾಯ್ತಲ್ಲ, ಅವತ್ತಿನ ಪಾಠವನ್ನ ಅವತ್ತೇ ಓದಿಸಿ, ಅವತ್ತೇ ಅದನ್ನ ಬರೆಸಿ, ಅಲ್ಲಿರುವಂತಹ ಡಿಫಿಕಲ್ಟ್ ವರ್ಡ್ ಅನ್ನ ನೀವು ಹೇಳ್ಕೊಡ್ಬೇಕು ಫಸ್ಟ್ ಇದು. ಹಾಗಂತ ಸ್ಕೂಲಲ್ಲಿ, ಕೆಲವು ಸ್ಕೂಲಲ್ಲಿ ಪಾಠನ ಚೆನ್ನಾಗಿ ಅರ್ಥ ಆಗೋತೈತೆ ಹೇಳ್ ಕೂಡ ಇರಲ್ಲ, ಮಕ್ಳಿಗೆ ಅರ್ಥನೂ ಆಗಿರಲ್ಲ. ನೀವು ಒಂದ್ಸರಿ ಅದನ್ನ ಎಕ್ಸ್ಪ್ಲೇನ್ ಮಾಡಿ. ಸೆಕೆಂಡ್, ಓಕೆ, ಎಕ್ಸಾಮ್ ಹತ್ರ ಬಂದಾಗ ಮಾತ್ರ ಪ್ರಾಕ್ಟೀಸ್ಗೆ ಇಡ್ಬೇಡಿ. ಯುದ್ಧಕಾಲ ಶಸ್ತ್ರಾಸ್ತ್ರ ಪ್ರಯೋಗ ಯಾವಾಗ್ಲೂ ಡೇಂಜರ್. ಈಗ ನಡೀತಿದೆಯಲ್ವಾ, ಭಾರತ ಎಷ್ಟು ಪ್ರಿಪೇರ್ ಆಗಿದೆ. ಅದೇ ಪಾಕಿಸ್ತಾನ ನೋಡಿ, ಒಂದೇ ಟೈಮಲ್ಲಿ ನಮ್ಮ ದೇಶಕ್ಕೂ ಆ ದೇಶಕ್ಕೂ ಸ್ವತಂತ್ರ ಬಂತು. ಆದ್ರೆ ನಮ್ಮ ದೇಶ ಎಷ್ಟು ಮುಂದುವರೆದಿದೆ, ಆ ದೇಶ ಯಾಕೆ ಆಗಿದೆ ಅಂತಂದ್ರೆ ಪ್ಲಾನ್ ಇಲ್ಲದೆ ಇರುವಂತಹದ್ದು, ಗಟ್ಟಿ ನಿರ್ಧಾರಗಳಿಲ್ದಿರೋದು. ನೀವು ಮಾತ್ರ school ಸ್ಟಾರ್ಟ್ ಅಲ್ಲೇ ಡಿಸೈಡ್ ಮಾಡಿ, ನನ್ನ ಮಗು ಈ ಸರಿ ಈ ಸಬ್ಜೆಕ್ಟ್ ಅಲ್ಲಿ ಫೇಲ್ ಆಗೋಕ್ ನಾನು ಬಿಡೋದಿಲ್ಲ ಅಂತ. ಖಂಡಿತ ಆಗತ್ತೆ. ಕನ್ನಡ ಕಠಿಣ ಅನ್ನೋದನ್ನ ನಿಮ್ಮ ತಲೆಯಿಂದ ತೆಗ್ದು ಹಾಕಿ, ಹಾಗೆ ನಿಮ್ಮ ಮಕ್ಳು ಕೂಡ ಅದನ್ನ ತೆಗಿತಾರೆ. ಓಕೆ, ಪ್ರೀತಿ ಎಲ್ಲಿರುತ್ತೋ ಕಠಿಣತೆ ಖಂಡಿತ ಇರೋದಿಲ್ಲ. ಇದು ನನ್ನ ಅಭಿಪ್ರಾಯ. ಪ್ರಾಕ್ಟೀಸ್, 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 ಅದನ್ ಬಿಟ್ಟು ಇನ್ನೇನು ಇಲ್ಲ ರೀ, ಅಷ್ಟೇನೆ. ಅವನು ಇಷ್ಟು ದಿನ ಬೇಸಿಕ್ ಚೆನ್ನಾಗ್ ಕಲ್ತಿದನೋ ಇಲ್ವೋ, ಕನ್ನಡದಲ್ಲಿ ಎಷ್ಟು ಅಕ್ಷರಗಳಿದೆ ಅನ್ನೋದನ್ನ ಪರಿಚಯ ಮಾಡಿಸಿ.
ಆಮೇಲೆ ಅಲ್ಲಿ ಎಷ್ಟು ಸ್ವರಗಳಿದೆ, ಎಷ್ಟು ವ್ಯಂಜನಗಳಿದೆ, ಒತ್ತಕ್ಷರಗಳು ಎಲ್ಲೆಲ್ಲಿ ಬರುತ್ತೆ, ಸೇಮ್ ಒತ್ತಕ್ಷರ ಬರುತ್ತೆ. ಈಗ ಲಕ್ಕೆ ಲ, ತಕ್ಕೆ ತ, ಎಲ್ಲೆಲ್ಲಿ ಸೇಮ್ ಬರುತ್ತೆ, ಎಲ್ಲಿ ಡಿಫ್ರೆಂಟ್ ಬರುತ್ತೆ, ನಕ್ಕೆ ನನೇ ಬರುತ್ತೆ, ಅಂತವುಗಳೆಲ್ಲ ತುಂಬಾ ಕ್ಯೂರಿಯಾಸಿಟಿಯಿಂದ ಹೇಳ್ಕೊಡಿ, ಆಯ್ತಾ? ಫಸ್ಟ್ ನೀವು ಕಲ್ತ್ಕೊಳ್ಳಿ, ಆವಾಗ ಮಕ್ಳು ಕೂಡ ಕಲಿತಾರೆ. ಕೆಲವರಿಗೆ ತಮ್ಗೆ ಬರ್ತಿರಲ್ಲ, ಮಕ್ಳು ಕಲಿಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ನಿಮ್ಗೂ ಒಂದು ಲರ್ನಿಂಗ್ ಆಗುತ್ತೆ, ಕಲ್ತ್ಕೊಳ್ಳಿ. ಕಲಿಕೆ ಅನ್ನೋದು ನಿರಂತರವಾಗಿದ್ರೆ ಮಾತ್ರ ನಾವು ಜೀವಂತವಾಗಿರೋದಕ್ಕೆ ಸಾಧ್ಯ ಅನ್ನೋದು ನನ್ನ ಅಭಿಪ್ರಾಯ. ಕಲಿಕೆಗೆ ವಯಸ್ಸಿಲ್ಲ, ಕಲಿಕೆಗೆ ಪರಿ ಇಲ್ಲ, ಒಂದ್ ಬಾರ್ಡರ್ ಅನ್ನೋದು ಒಂದಿಲ್ಲ. ಕಲಿಕೆ ಅನ್ನೋದು ನಿರಂತರ, ನಮ್ಮ ಕೊನೆಯ ಉಸಿರಿರೋ ತನಕ ನಾವು ಕಲಿತಾ ಇರ್ಬೇಕು. ಕಲಿಕೆ ನಿರಂತರವಾಗಿರ್ಲಿ, ಅವಾಗ ಬದುಕು ಸುಂದರ ಅನ್ನೋದು ನನ್ನ ಅಭಿಪ್ರಾಯ. ಮುಂದೆ ಇನ್ನೊಂದು ವಿಡಿಯೋವನ್ನ ಮಾಡ್ತೀನಿ, ಕನ್ನಡವನ್ನ ಇನ್ನು ಸರಳವಾಗಿ ಹೇಗೆ ನೀವು ಕಲಿಸಬಹುದು ಅನ್ನೋದ್ರ ಬಗ್ಗೆ ಇನ್ನೊಂದು ವಿಡಿಯೋವನ್ನ ಮಾಡ್ತೀನಿ. ಇದು ನಾನು ಜಸ್ಟ್ ಟೋಟಲ್ ಆಗಿ ಮಾತಾಡಿರುವಂತಹ ವಿಷಯ, ಸಂಪೂರ್ಣವಾಗಿ ನಾನು ಇದರಲ್ಲಿ ಯಾವುದೇ ನಿಮ್ಗೆ ವಿಷಯವನ್ನ ಹೇಳ್ಕೊಟ್ಟಿಲ್ಲ, ಬಟ್ ಇದನ್ನಂತೂ ನೀವು ಮಾಡ್ಲೇಬೇಕು. ಓಕೆ, ಇದು ಇಂದಿನ ವಿಡಿಯೋ ಆಗಿರುತ್ತೆ. ಪ್ರಯತ್ನ ಇದ್ದ ಕಡೆ, ತಾಳ್ಮೆ ಇದ್ದ ಕಡೆ, ಸಮಯವನ್ನ ಕೊಟ್ಟ ಕಡೆ ಯಾವ ರಿಸಲ್ಟ್ ಕೂಡ ಕಡಿಮೆ ಆದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ನೀವು ಎಷ್ಟೆಷ್ಟು ನಿಮ್ಮ ಮಕ್ಕಳ ಜೊತೆಗೆ ಕಲಿತೀರೋ, ಎಷ್ಟೆಷ್ಟು ಅವರಿಗೆ ಸಮಯವನ್ನ ಕೊಡ್ತೀರೋ, ಮೊಬೈಲ್ ಒಂದ್ 20 ನಿಮಿಷ ಬಿಟ್ಬಿಡಿ, ಕನ್ನಡಕ್ಕೋಸ್ಕರ ದಿನ ಕೂತ್ಕೊಳ್ಳಿ, ಆಯ್ತಾ? ಖಂಡಿತ ಆಗತ್ತೆ. ಮುಂದಿನ ವಿಡಿಯೋದಲ್ಲಿ ಇದರ ಒಂದು ಡೀಟೇಲ್ ವಿಡಿಯೋವನ್ನ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ರಿಗೂ ಧನ್ಯವಾದಗಳು. Thank you so much.